Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮ ಅಕ್ಕ ಅವ್ರಿಗೆ ಪಾಪು ಆಗಿದೆ, ಅದಕ್ಕೆ ನೋಡ್ಕೊಂಡು ಬರೋಣ ಎಲ್ಲರೂ ಫ್ಯಾಮಿಲಿ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ನಾನು ಕೂಡ ಅವ್ರಿಗೆ ಪಾಪು ಆಗಿ 2 months ಆಯಿತು, ಆಮೇಲೆ ಹೋಗ್ತಾ ಇರೋದು. ಯಾಕೆಂದರೆ ಸ್ವಲ್ಪ ದಿನ ರೆಸ್ಟ್ ಇರಲಿ ಅಂತ ಹೇಳಿಬಿಟ್ಟು ನಾನು ಹೋಗಿರಲಿಲ್ಲ. ಈಗ ಮೆಟ್ರೋಯಿಂದ ಅವ್ರ ಮನೆಗೆ ಹತ್ತಿರ ಆಗುತ್ತೆ, ಹಾಗಾಗಿ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಕಾರ್ ತೆಗೆದ್ರೆ ಸುಮ್ಮನೆ ಟ್ರಾಫಿಕ್ಕು, ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ನಾವು ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಯಶವಂತಪುರ ಹತ್ರ ಇರೋದು ಅವ್ರ ಮನೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಸೋಮು ಇವಾಗ ಟಿಕೆಟ್ ಮಾಡಿಸ್ತಾ ಇದ್ದಾರೆ. ಅವ್ರದ್ದು ಕಾರ್ಡ್ ಇತ್ತು, ನಂದು ಕಾರ್ಡ್ ಇರಲಿಲ್ಲ.
ಅಲ್ಲಿ ಪಾಪ.
ಪಾಪು ನಾನು, ನೀನು, ಪಾಪು ಫಸ್ಟ್ ಟೈಮ್ ಮೆಟ್ರೋದಲ್ಲಿ ಹೋಗ್ತಾ ಇರೋದು ಅಲ್ಲ. ನಾವು 3 ಜನ ಫಸ್ಟು ಟೈಮ್ ಮೆಟ್ರೋದಲ್ಲಿ ಹೋಗ್ತಾ ಇರೋದು. ಅಂದರೆ ನಾನು ಸೋಮು ಓಡಾಡಿದ್ದೀವಿ, ತುಂಬ ಸಲ ಓಡಾಡಿದ್ದೀವಿ. ಬಟ್ ನಮ್ಮ ಪಾಪು ಬರ್ತಿರೋದು ಫಸ್ಟು ಟೈಮು ನಮ್ಮ ಜೊತೆ. ಅವಳು ಯಾವಾಗಲೂ ನಾನು ಹೊಟ್ಟೆಲಿ ಇದ್ದಾಗ ಬಂದಿದ್ಲು. ನಾನು 8 months ಏನೋ ಪ್ರೆಗ್ನೆಂಟ್ ಇದ್ನಲ್ವ, ಆವಾಗ ಚಿಕ್ಕಪೇಟೆಗೆ ಶಾಪಿಂಗಿಗೆಲ್ಲ ಹೋಗಿದ್ವಿ. ಆವಾಗ ಸುಮಾರು ಸರಿ ಓಡಾಡಿದ್ದೀನಿ ನಾನು ಪ್ರೆಗ್ನೆಂಟ್ ಇದ್ದಾಗ. ಬಟ್ ಇವಳು ಹುಟ್ಟಿದ ಮೇಲೆ ಯಾವಾಗಲೂ ಇವಳು ನಮ್ಮ ಜೊತೆ ಬಂದಿರಲಿಲ್ಲ. ಅವಳಿಗೆಲ್ಲೋ ಬಂದುಬಿಟ್ಟಿದ್ದೀವಿ ಅನ್ನೋ ಥರ. ಮತ್ತು ಅವಳಿಗೆ 12 ಗಂಟೆ ಆದಮೇಲೆ ಊಟ ಆದಮೇಲೆ ನಿದ್ದೆ ಟೈಮ್ ಅದು. ನಾವು ಅದೇ ಟೈಮಿಗೆ ಹೊರಟಿದ್ವಿ. ಫುಲ್ ಮುಖ ಎಲ್ಲ ಗುಮ್ಮಂತ ಇಟ್ಕೊಂಡಿದ್ಲು, ನಿದ್ದೆನೇ ಮಾಡಿಲ್ಲ ಅವತ್ತು ಫುಲ್ಲು ಅವಳು. ಇನ್ಮೇಲೆ ಅದಕ್ಕೇ ಅವಳದು ಸ್ಲೀಪಿಂಗ್ ಶೆಡ್ಯೂಲ್ ನೋಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಇಡೀ ದಿನ ಪಿರಿ ಪಿರಿ ಮಾಡಿಬಿಡ್ತಾಳೆ, ಅದಕ್ಕೋಸ್ಕರ ಅದಕ್ಕೆ ಹೊರಗೆಲ್ಲ ತೋರಿಸ್ಕೊಂಡು ಹೆಂಗೆಂಗೋ ಇದು ಮಾಡ್ಕೊತಿದ್ವಿ. ಆಮೇಲೆ ಫೈನಲಿ ಬಂದ್ವಿ. ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸು, ಬಟ್ ನಾವು ತುಂಬ ದಿನದ ಮೇಲೆ ಬಂದಿದ್ದರಿಂದ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಹಾಗಾಗಿ ಆಟೋದಲ್ಲಿ ಹೋಗೋಣ ಅಂತ ಹೇಳಿಬಿಟ್ಟು ನಮ್ಮ ಸ್ನೇಹಕ್ಕ ಬಂದುಬಿಟ್ಟು ಆಟೋದಲ್ಲಿ ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಅಷ್ಟರಲ್ಲಿ ನಾನು ಫಸ್ಟ್ ಕ್ರೈಗೆ ಹೋಗಿ ಎಲ್ಲ ಪಾಪುಗೆ ಏನೇನು ಬೇಕು ಎಲ್ಲ ಶಾಪಿಂಗ್ ಮಾಡಿದ್ದೆ. ಅಲ್ಲಿ ವ್ಲಾಗ್ ಮಾಡ್ಕೊಳ್ಳೋದೇ ಮರ್ತುಬಿಟ್ಟೆ, because ನಾನು ಅಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ ಫುಲ್ಲು ಶಾಪಿಂಗ್ ಮಾಡೋದ್ರಲ್ಲಿ. ಲೇಟ್ ಆಗ್ತಿದೆ ಲೇಟ್ ಆಗ್ತಿದೆ ಅಂತ ಹೇಳಿಬಿಟ್ಟು. ಬ್ಯೂಟಿಫುಲ್ ಆಗಿರೋ ಡ್ರೆಸ್ ತೊಗೊಂಡಿದ್ದೀನಿ, ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು ಅಲ್ಲಿಗೆ ಹೋಗೋ ಅರ್ಜೆಂಟಲ್ಲಿ. ಸೊ ಎಲ್ಲ ಮರ್ತು ಮರ್ತು ಹೋದಂಗೆ ಆಗೋಯ್ತು ನನಗೆ ಒಂಥರ. ಚೆನ್ನಾಗಿತ್ತು, ತೋರಿಸಿದ್ರೆ ಸೂಪರಾಗಿರ್ತಾಯಿತ್ತು. ಡ್ರೆಸ್ಸೆಲ್ಲ ಸಖತ್ತಾಗಿರೋದು ತೊಗೊಂಡಿದ್ದೆ ಪಾಪುಗೆ. ಆಲ್ಮೋಸ್ಟ್ ಅವಳಿಗೆ ತೊಗೊಳಕ್ಕೆ ಹೋದಾಗ ಪಾಪುದೂ ತುಂಬ ಚೆನ್ನಾಗಿತ್ತು, ಹಾಗಾಗಿ ಅವಳಿಗೂ ಒಂದು ಡ್ರೆಸ್ ತೊಗೊಂಡೆ ನಾನು.
ಏನ ಏನ ಚಿಲ್ಲಿ ಫ್ಲೇಕ್ಸ್.
ಹಿಂಗೆ ವಿಡಿಯೋ ಮಾಡ್ತೀನಿ. ಪಾಪಣ್ಣಿ ಇಲ್ಲಿದೆ ಅಲ್ಲ, ಪಾಪು ಫೇಸ್ ಇನ್ನೂ ನಾವೆಲ್ಲೂ ರಿವೀಲ್ ಮಾಡಿಲ್ಲ, ಹಾಗಾಗಿ ಪಾಪು ಫೋಟೋ ನಾನು ವಿಡಿಯೋ ಎಲ್ಲ ಏನು ತೋರಿಸ್ತಿಲ್ಲ. ಫಸ್ಟ್ ಪಾಪು ಅವ್ರಿಗೆ ಬಾಯ್ ಬೇಬಿ ಆಗಿದ್ದು and second baby girl baby expect ಮಾಡ್ತಿದ್ರು. ಹಾಗಾಗಿ ಅವ್ರು ಇಷ್ಟಪಟ್ಟಂಗೆ ಗರ್ಲ್ ಬೇಬಿ ಆಗಿದೆ. ಸ್ವೀಟಿ ಅಂತ, ಸದ್ಯಕ್ಕೆ ಸ್ವೀಟಿ ಅಂತ ಕರೆಯೋದು. ಹೆಸರಿಟ್ಮೇಲೆ ನಾನು ನಿಮಗೆ ಹೇಳ್ತೀನಿ ಆಯಿತಾ ಏನು ಹೆಸರಿಟ್ಟಿದ್ದಾರೆ ಅಂತ. She is so cute, ತುಂಬ ಕ್ಯೂಟ್ ಆಗಿದ್ದಾಳೆ. ಮಕ್ಕಳು ಹುಟ್ಟಿದಾಗೆ ಒಂಥರ ಮುದ್ದು ಅಂತ ಅನಿಸುತ್ತೆ. ನಂಗೆ ಎತ್ಕೊಳ್ಳೋಕೆ ಬರುತ್ತೋ ಇಲ್ವೋ ಅಂತ ನಮ್ಮ ಸೋಮು ಹುಷಾರು ಹುಷಾರು ನಿಂಗೆ ಮರ್ತೋಗಿರುತ್ತೆ ಅಂತ ಹೇಳ್ತಾಯಿದ್ರು. ನನ್ಗೆ ಈಗ ಎಲ್ಲಿ 2 ವರ್ಷ ಆಗಿದೆ, ಹೆಂಗೆ ಮರ್ತೋಗುತ್ತೆ ಹೇಳಿ. ಒಂದು ಸರಿ ಮಗುನ, ಅಷ್ಟು ಚಿಕ್ಕ ಮಗುನ ಎತ್ಕೊಂಬಿಟ್ರೆ ಅದು ನಿಮ್ಗೆ ಯಾವತ್ತೂ ಮರ್ತೋಗಲ್ಲ ಲೈಫ್ ಟೈಮಲ್ಲಿ.
ಹೆಂಗ ಇದಾಗ್ತಿದೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ.
ಅಳ್ಬಾರ್ದು ಪುಟಾಣಿ. ಪ್ರಿಯಾಂಶ ಹಾಯ್. ನಿಂದೇನು ಅಳದೆ ಕೆಲಸ, ಬಾ ಹೋಗೋಣ ಬಾ. ಸರಿ ಬಾ ಪ್ರಿಯಾಂಶ, ಏನ್ ಬೇಕು ನಿಂಗೆ? ಅಲ್ಲಡಿ ಪಪ್ಪ ಏನೋ ತಿಂತಿದೆ. Sweet corn, wow, look here, sweet corn. ನೋಡು ನಿನ್ ಫೇವ್ರೆಟ್ ಸ್ವೀಟ್ ಕಾರ್ನ್. ಆಟಾಡೋ ತನಕ ಆಟಾಡಿದ್ಲು. ಆಮೇಲೆ ಇನ್ನೇನು ಮಾಡೋದು, ಅವಳಿಗೂ ನಿದ್ದೆ ಬಂದಿತ್ತಲ್ವಾ, ಸೊ ಮಲ್ಗ ಕಂಫರ್ಟ್ ಆಗ್ತಿರ್ಲಿಲ್ಲ, ಜೋಲಿ ಬೇಕಿತ್ತು ಅವಳಿಗೆ. ಸೊ ಎಲ್ಲ ಇದು ನೋಡಿಕೊಂಡು ಫುಲ್ಲು ಶುರು ಹಚ್ಕೊಂಡ್ಲು ಅಳೋದಕ್ಕೆ. ಆಮೇಲೆ ಅವರಪ್ಪ ಮೇಲ್ಗಡೆ ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಆಟ ಆಡಿಸ್ತಾಯಿದ್ರು. ಅಷ್ಟರಲ್ಲಿ ನಾವು ಮಲ್ಲೇಶ್ವರಂ ಶಾಪಿಂಗ್ ಸ್ಟ್ರೀಟ್ ಇವ್ರಿಗೆ ವಾಕೇಬಲ್ ಇರೋದ್ರಿಂದ ಮನೆಗೆ ಅಲ್ಲಿ ಹೋಗಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನಾನಂತೂ ಫಸ್ಟು ಟೈಮ್ ನಾನು ಮಲ್ಲೇಶ್ವರಂ ಶಾಪಿಂಗ್ ಸ್ಟ್ರೀಟಿಗೆ ಹೋಗಿದ್ದು. ನಂಗೆ ನಿಜವಾಗ್ಲೂ ಜಯನಗರ್ ಶಾಪಿಂಗ್ ಸ್ಟ್ರೀಟ್ಗಿಂತ ತುಂಬ ಇಷ್ಟ ಆಯಿತು ಇದು. ಜಯನಗರ್ ಶಾಪಿಂಗ್ ಸ್ಟ್ರೀಟಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕ್ರೌಡು, ಸಿಕ್ಕಾಪಟ್ಟೆ ಕ್ರೌಡು. ಇಲ್ಲೂ ಕ್ರೌಡ್ ಇರುತ್ತೇನೋ, ಬಟ್ ಅವತ್ತು ನಾವು ಹೋಗಿದ್ದ ದಿವಸ ಅಂತೂ ಅಷ್ಟಾಗಿ ಇರಲಿಲ್ಲ. ಆ್ಯಂಡ್ ತುಂಬ ವೈಡ್ ಇದೆ, ಸ್ಪೇಸ್ ವೈಡ್ ಇದೆ, ಚೆನ್ನಾಗೆ ನೀಟಾಗಿ ಶಾಪಿಂಗ್ ಮಾಡ್ಬೋದು ಅಂತ ಅನ್ನಿಸ್ತು. ಕಾಸ್ಟ್ ವೈಸ್ ಮಾತ್ರ ನಿಜ ರೀಸನಬಲ್ಲಾಗೇ ಇತ್ತು, ಏನು ಅಂತ ಏನು ಜಾಸ್ತಿ ತೊಗೊಳಕ್ಕೆ ಆಗಲ್ಲ ಅನ್ನೋ ಥರ ಏನಿಲ್ಲ.
ಆಮೇಲೆ ವಿಡಿಯೋದಲ್ಲಿ ಮಾಡ್ತೀನಿ ಎಡಿಟಿಂಗ್ ಮಾಡುವಾಗ.
ವೆರಿ ವೆರಿ ಅಫೋರ್ಡಬಲ್.
ಹೆಂಗಾಗಿದೀವಲ್ಲ ಬಿಸಿಲು.
ತುಂಬ ಕುರ್ತಾಗಳು ಅದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿಟ್ಟಿದ್ರು. ಜಯನಗರ ಮತ್ತು ಇದು ನನಗೆ ಎರಡು ಸೇಮ್ ಅನ್ನಿಸ್ತು. ಬಟ್ ಜಯನಗರಲ್ಲಿ ಏನಂದರೆ ಮಧ್ಯೆ ಮಧ್ಯೆ ಗಾಡಿಗಳು ಅದು ಇದೆಲ್ಲ ಓಡಾಡ್ತಾ ಇರುತ್ತೆ. ಇಲ್ಲೂ ಅಷ್ಟೊಂದೇನಿಲ್ಲ, ಜನಗಳು ಓಡಾಡೋ ಹತ್ರ ಏನು ಅಷ್ಟೊಂದೇನು ಬರಲ್ಲ. ಚೆನ್ನಾಗಿದೆ, ಒಂಥರ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಜನ ವ್ಲಾಗರ್ಸ್ಗಳೆಲ್ಲ ಅಲ್ಲಲ್ಲೇ ವೀಡಿಯೋ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ರು. ವ್ಲಾಗರ್ಸ್ ಎಲ್ಲ ಬಂದಿದ್ದರು ಸುಮಾರು ಜನ ಅಲ್ಲಿಗೆ. ಕುರ್ತಾಗಳೆಲ್ಲ ಎಷ್ಟು ಚೆನ್ನಾಗಿ ಚೆನ್ನಾಗಿರೋ ಕುರ್ತಾ, 700, 600, 500 ಈ ಥರ, 250, 300ಗೆಲ್ಲನೂ ಚೆನ್ನಾಗಿರೋ ಕುರ್ತಾ ಎಲ್ಲ ಇಟ್ಟಿದ್ರು. ನನಗೆ ನೋಡಿದಾಗ ಫಸ್ಟ್ ಟೈಮು ಹೆಂಗಿರುತ್ತೋ ಏನೋ ಕ್ವಾಲಿಟಿ ಏನೋ ಅಂತ ಅಂದ್ಕೊಂಡೆ, ಬಟ್ ಚೆನ್ನಾಗಿತ್ತು. ಆಮೇಲೆ ಒಂದಿಷ್ಟು ಬಟ್ಟೆಗಳನ್ನ ತೊಗೊಂಡೆ ನಾನಲ್ಲಿ. 2000 ರೂಪಾಯಿ ಶಾಪಿಂಗ್ ಮಾಡಿದೆ ಅಲ್ಲಿಗೆ ಹೋಗ್ಬಿಟ್ಟು. ಸೋಮು ನಿಂಗೇನು ಇಲ್ಲಿ ಏನಕ್ಕೆ ಬಂದಿದೆ, ನೀನು ಏನು ಮಾಡಿದೆ ನೋಡು ಅಂತ ಹೇಳಿ ಇದು ಮಾಡ್ತಾಯಿದ್ರು ನನಗೆ. ಏನೇನು ತೊಗೊಂಡೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇದು ಆಲ್ರೆಡಿ ತುಂಬ ಲಾಂಗ್ ಆಗೋಯ್ತು ವ್ಲಾಗು. ಏನೇನು ಡ್ರೆಸ್ ಎಲ್ಲ ತೊಗೊಂಡೆ ಅಂತ ಹೇಳಿಬಿಟ್ಟು ನಾನು ಮಲ್ಲೇಶ್ವರಂ ಶಾಪಿಂಗ್ ಸ್ಟ್ರೀಟಲ್ಲಿ ನಾನು ಆ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಸೂಪರಾಗಿರೋ ಡ್ರೆಸ್ ತೊಗೊಂಡಿದ್ದೀನಿ ಮಾತ್ರ. ಅದು ಸ್ಟ್ರೀಟಲ್ಲೇ ತೊಗೊಂಡಿರೋದು. ನಿಮಗೆ ಆಶ್ಚರ್ಯ ಆಗ್ಬೋದು ಇಷ್ಟು ಒಳ್ಳೆ ಕಲೆಕ್ಷನ್ಸ್ ಇದೆಯಾ ಅಂತ, ಬಟ್ ನಿಜವಾಗ್ಲೂ ತುಂಬಾ ತುಂಬ ಚೆನ್ನಾಗಿತ್ತು.
ಇನ್ನೂ ಬಿಟ್ಟಿಲ್ಲ BRPದು.
ಶಾಪಿಂಗ್.
ದೀಪ ಕಡಲೆಕಾಯಿ ಕೊಡ್ಸಿದಾಳೆ. ಇದ್ರ ತುಂಬಾ ದ್ರಾಕ್ಷಿ ಇದೆ,
ದ್ರಾಕ್ಷಿ, ಕಡಲೆಕಾಯಿ ಎಲ್ಲ ತಗೊಂಡು ಹೋಗ್ತಾ ಇದೀವಿ.
ಬ್ಯಾಗ್ ತುಂಬಾ ಬಟ್ಟೆ ಇದೆ.
ಅಪ್ಪ, ಇವಾಗ ಮನೆಗೆ ಹೋಗ್ತಾ ಇದೀವಿ ಎಲ್ಲಾರು.
ಹೌದು,
ಅಲ್ಲಿ ಹೋಗಿ ಪಾಪು, ನಮ್ಮ ಅಕ್ಕ ಎಲ್ಲ ಇದಾರೆ, ಅವ್ರ ಹತ್ರ ಕುತ್ಕೊಂಡು ಮಾತಾಡೋದು.
ಅಲ್ಲೊಂದ್ ಮಾಡ್ತೀವಿ.
ಆಮೇಲೆ ಸಿಗ್ತೀವಿ ಮತ್ತೆ.
ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ರಾತ್ರಿ 7 ಗಂಟೆ ಆಗೇ ಹೋಯ್ತು ಕುತ್ಕೊಂಡು ಮಾತಾಡ್ತಾ ಮಾತಾಡ್ತಾ. ಅಷ್ಟರಲ್ಲಿ ಆಂಟಿ ಎಲ್ಲ ಫುಡ್ಡೆಲ್ಲ ಪ್ರಿಪೇರ್ ಮಾಡಿದರು ನಮಗೋಸ್ಕರ. ತುಂಬ ದಿನ ಆದಮೇಲೆ ಬಂದಿರೋದು ಅಂತ ಹೇಳ್ಬಿಟ್ಟು ಹೋಳಿಗೆ ಅದೆಲ್ಲ ಮಾಡಿದರು. ನಾನು ಹೇಳ್ದೆ ಪಾಪು ಇಟ್ಕೊಂಡು ಬೇಡ ಆಂಟಿ ಅಂತ. ಏ ಇಲ್ಲ ಇಲ್ಲ, ನೀನು ಬರೋದೇ ಯಾವಾಗೋ ಅಪರೂಪಕ್ಕೆ ಅಂತ ಹೇಳ್ಬಿಟ್ಟು ಹೋಳಿಗೆ, ಚಪಾತಿ, ಪಲ್ಯ ಏನೇನೋ ಎಲ್ಲ ಮಾಡಿ ಎಲ್ಲ ಬಾಕ್ಸಿಗೆ ಕಟ್ಟಿ ಕೊಟ್ಟರು. ತೊಗೊಂಡೋಗು, ಮನೇಲಿ ಹೋಗ್ಬಿಟ್ಟು ಇನ್ನೇನೇನು ಅಡುಗೆ ಎಲ್ಲ ಮಾಡ್ಕೊಳ್ಳೋದು ಬೇಡ, ಆರಾಮಾಗೆಲ್ಲ ಕುತ್ಕೊಂಡು ತಿನ್ಕೊಂಬಿಡಿ ಮನೇಲಿ ಊಟ ಅಂತ ಹೇಳಿ ಎಲ್ಲ ಪ್ಯಾಕ್ ಮಾಡಿಕೊಟ್ಟಿದ್ರು. ಅದನ್ನೆಲ್ಲ ತೊಗೊಂಡು ಅಗೇನ್ ಮೆಟ್ರೋ ಸ್ಟೇಷನಿಗೆ ಬಂದೆ. ಅಷ್ಟರಲ್ಲಿ ಪಾಪುನ ಸ್ನೇಹಕ್ಕೆ ಆಟ ಆಡಿಸ್ತಾ ಇದ್ಲು. ಅವಳು ಅಷ್ಟೇ ಹೊಸಬ್ರ ಹತ್ರ ಹೋಗದೆ ಇರೋ ಥರ ಹಂಗೆಲ್ಲ ಏನಿಲ್ಲ, ಎಲ್ಲರ ಹತ್ರ ಚೆನ್ನಾಗಿ ಆಟಾಡ್ಕೊಂಡು ಆರಾಮಾಗೇ ಇದ್ಲು, ಏನು ತೊಂದರೆ ಇಲ್ಲ ಪಾಪು. ಅವಳಿಗೆ ಏನಂದರೆ ಮಧ್ಯಾಹ್ನ ಟೈಮ್ ನಿದ್ದೆದೊಂದು ಪ್ರಾಬ್ಲಮ್ ಅಷ್ಟು ಬಿಟ್ಟರೆ ಇನ್ನು ಆರಾಮಾಗಿ ಇದ್ಲು ಅವಳು ಕೂಡ. ಅಲ್ಲಿಗೆ ನಾವು ಮನೆಗೆ ಬಂದ್ವಿ ಮೆಟ್ರೋ ಎಲ್ಲ ಹಿಡ್ಕೊಂಡು. ಸೋಮುಗೆ ಅಂತ ಫಿಶ್ ತರಿಸಿದ್ದೆ ನಾನು. ಅವ್ರಿಗೆ ಪಾಂಫ್ಲೆಟ್ ಫಿಶ್ ತುಂಬ ಇಷ್ಟ. ಅದೇನೋ ಈ ಸೀಸನಲ್ಲಿ ಕಮ್ಮಿ ಆಗಿತ್ತು. 1 kg ತೊಗೊಂಬಂದಿದ್ದೆ ಪಾಂಫ್ಲೆಟ್ ಫಿಶು 700 ರುಪೀಸಿಗೆ 1 kg. Almost ಇದು ಪಾಂಫ್ಲೆಟ್ ಫಿಶ್ ನಾನು ಇಷ್ಟು ವರ್ಷ ತಿಂದಿರೋದ್ರಲ್ಲಿ 700 ರುಪೀಸ್ ಇವಾಗಲೇ ಆಗಿರೋದು ನಾನು ನೋಡಿದ್ದು. ಯಾಕಂದರೆ 1200 ರೂಪಾಯಿಂದ 1600 ರೂಪಾಯಿವರೆಗೂ ಹೋಗುತ್ತೆ ಇದ್ರ ಪ್ರೈಸು. ನಾವು ಯಾವತ್ತೂ 2-3 ರುಪೀಸ್ ಮೇಲ್ಕಿಂತ ನಾವು ಜಾಸ್ತಿ ತರ್ತಾನೆ ಇರಲಿಲ್ಲ, because ಅಷ್ಟು ಕಾಸ್ಟ್ಲಿ ಅದು. ಅಷ್ಟಕ್ಕೆ ನಾವು 400 ರೂಪಾಯಿ 450 ರೂಪಾಯಿ ಪೇ ಮಾಡ್ತಾಯಿದ್ವಿ. ಈ ಸರಿ ಆಫರ್ ಇತ್ತು ಅಂತ ಹೇಳ್ಬಿಟ್ಟು ಇದು ಸೋಮುದು ಫೇವ್ರೆಟ್ ಫಿಶ್ಶು ಆ್ಯಂಡ್ ಇದು ಒಂದು ಲಕ್ಸುರಿ ಫಿಶ್ ಅಂತ ಹೇಳ್ಬೋದು ನಿಜವಾಗ್ಲೂ. ನಾನು ಬೈತೀನಿ, ಏನಕ್ಕೆ ಈ ಫಿಶ್ಶಿಗೆ ಏನೇನೂ ಇರಲ್ಲ ಅದರಲ್ಲಿ, ಇಷ್ಟು ತೆಳ್ಳಗಿರುತ್ತೆ, ಇದು ಯಾಕೆ ಇಷ್ಟೊಂದು ಕಾಸ್ಟ್ಲಿ ಅಂತ. ಬಟ್ ಆ ಪಾಂಪ್ಲೆಟ್ ಫಿಶ್ಶು ಕಾಸ್ಟ್ ಇರೋದೇ ಅಷ್ಟು, 1200 1300 ಹಿಂಗಿರುತ್ತೆ. ಬಟ್ ಅವತ್ತು 700 ರುಪೀಸಿಗೆ ಮಾಡಿದರು. ಸೊ ತೊಗೊಂಬಂದ್ಬಿಟ್ಟಿದ್ವಿ 1 kg. ಮತ್ತು ಸೋಮುಗೆ ಪ್ರಾನ್ಸ್ ಅಂದ್ರೂ ತುಂಬ ಇಷ್ಟ. ಇದನ್ನು ಸಿಂಪಲಾಗಿ ಮಾಡಿದ್ದೀನಿ. ಎರಡರದ್ದು ನಾನೇನು ರೆಸಿಪಿ ಹಾಕಿಲ್ಲ ಇಲ್ಲಿ.
ವೆರಿ ವೆರಿ ಮಿನಿಮಲ್ ರೆಸಿಪಿ. ಬೆಳ್ಳುಳ್ಳಿ, ಉಪ್ಪು ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗೆ ಆ ಥರ ನಂದು ಸಿಂಪಲ್, ವೆರಿ ಸಿಂಪಲ್ ರೆಸಿಪಿ. ಮೆಣಸಿನ್ಕಾಯಿ, ಒಂಚೂರು ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಕಿ, ಟೊಮೆಟೊ ಹಾಕ್ಬಿಟ್ಟು ಹುರಿದಿರೋದು ಇಷ್ಟೇ, ಓಕೆನಾ? ಆಮೇಲೆ ನಿಂಬೆಹಣ್ಣು ಹಾಕ್ಕೊಂಡು ತಿನ್ನೋದು ಲಾಸ್ಟಿಗೆ. ಇದು ಟೈಗರ್ ಪ್ರಾನ್ಸ್ ತೊಗೊಂಡಿದ್ದೆ ಈ ಸಲ, ವಿತ್ ಟೇಲು. ಚೆನ್ನಾಗಿರುತ್ತೆ. ವಿತ್ ಟೇಲ್ ನನಗೆ ತುಂಬ ಇಷ್ಟ ಆಗುತ್ತೆ. ಹಿಂಗೆ ಇಟ್ಕೊಂಡು ತಿನ್ಬೋದು, ಕಚ ಕಚ ಅಂತ ಸಖತ್ತಾಗಿರುತ್ತೆ. ಪ್ರಾನ್ಸ್ ನೀವು ಟ್ರೈ ಮಾಡಿ. ಟ್ರೈ ಮಾಡಿಲ್ಲ ಅಂದರೆ ಯಾರು ಬಾಣತಿ ಇರ್ತೀರಾ ಅವ್ರು ತೊಗೊಳ್ಳಿ, ತುಂಬ ಒಳ್ಳೆಯದು ಇದು. ಫಿಶ್ ಐಟಮ್ಗಳನ್ನ ಜಾಸ್ತಿ ತಿನ್ನಿ, ಒಮೆಗಾ 3 ಇರುತ್ತೆ. ಸೊ ತುಂಬ ಅಂದರೆ ತುಂಬ ಒಳ್ಳೆಯದು. ಮಕ್ಕಳಿಗೂ ಕೊಡಿ. ನನ್ನ ಮಗಳಿಗೂ ಅಭ್ಯಾಸ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇನ್ನೂ ಟೈಮ್ ತೊಗೊಳುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಸೊ ಅವಳೇನೂ ತಿನ್ನಲ್ಲ ಜಾಸ್ತಿ ಇದೆಲ್ಲ. ಒಂದೊಂದು ಬೈಟ್ ತಿಂತಾಳೆ, ಅದು ಅವಳಿಗೆ ಆಮೇಲೆ ಏನು ಅನಿಸುತ್ತೋ ಏನೋ ಗೊತ್ತಿಲ್ಲ, ಮತ್ತೆ ಬಿಟ್ಬಿಡ್ತಾಳೆ ವಾಪಸ್ಸು ಆ ಥರ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ, ಕಲರೆಲ್ಲ ಸೂಪರಾಗಿರುತ್ತೆ. ಇದು ಅಷ್ಟೇ. ರೆಸಿಪಿ ಬೇಕಂದರೆ ಹೇಳಿ, ನೆಕ್ಸ್ಟ್ ಟೈಮ್ ನಾನು ತಂದಾಗ ನಿಮಗೆ ಡೆಫಿನೆಟ್ಲಿ ತೋರಿಸ್ತೀನಿ. ಆ್ಯಂಡ್ ಸುಮಾರು ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಆಲ್ರೆಡಿ ರೆಸಿಪಿ, ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ. ನೋಡಿ, ಇದು ನಾನು ಮಾಡಿರೋದು ಪ್ರಾನ್ಸ್ ಗೀ ರೋಸ್ಟು, ಓಕೆನಾ? ಸೊ ಫಸ್ಟ್ ಗೀ ಹಾಕ್ಕೊಂಡು ನಾನು ಹುರ್ಕೊಂಡು ಅದಾದಮೇಲೆ ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ ಅದೆಲ್ಲ ಹಾಕಿರೋದು. ಆ್ಯಂಡ್ ಫೈನಲಾಗಿ ಲಾಸ್ಟ್ ಟಚಪ್ನ ನಾನು ಬಟರ್ ಹಾಕ್ಬಿಟ್ಟು ಫಿನಿಷ್ ಮಾಡ್ತೀನಿ. ಅದು ಏನೋ ಒಂಥರ ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ, ನನಗೆ ಗೊತ್ತಿಲ್ಲ, ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಬಟ್ ಒಂಥರ ಡಿಫ್ರೆಂಟ್ ಫ್ಲೇವರ್ ಇರುತ್ತೆ, ಅದಕ್ಕೆ ಬಟರ್ ಹಾಕ್ಬಿಡ್ತೀನಿ ಲಾಸ್ಟಿಗೆ ಒಂದು ಚೂರೇ ಚೂರು, ಓಕೆನಾ? ಆಮೇಲೆ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಮೇಲೆ ಗಾರ್ನಿಷಿಂಗಿಗೆ ಹಾಕ್ಬಿಟ್ಟು ಅದನ್ನು ಸರ್ವ್ ಮಾಡ್ಬೋದು. ವಿದಿನ್ 10 to 15 ಮಿನಿಟ್ಸಲ್ಲಿ ಇದು ಆಗೋಗ್ಬಿಡುತ್ತೆ. ಆ್ಯಂಡ್ ಬೇಗ ಬೆಂದೋಗುತ್ತೆ. ಸೀ ಫುಡ್ಗಳೆಲ್ಲ ಹಾಗೇನೆ ಬೇಗ ಬೆಂದೋಗ್ಬಿಡುತ್ತೆ. ಹಾಗೆ ಸುಮ್ಮನೆ ಸಂಜೆ ಪಾಪುನ ವಾಕಿಂಗಿಗೆ ಕರ್ಕೊಂಡು ಬಂದಿದ್ದೆ. ಅಲ್ಲಿ ಆಪೋಸಿಟಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ ಆ ಮನೆಗಳೆಲ್ಲ, ಅಲ್ಲಿ ಒಬ್ರದ್ದು ಮಗು ಇದು ತುಂಬ ಗುಂಡ್ ಗುಂಡಕ್ಕೆ ಚೆನ್ನಾಗಿದೆ. ಕರ್ಕೊ ಬರ್ತಾ ಇರ್ತಾರಲ್ಲ, ಅದಕ್ಕೆ ಎತ್ಕೊಂಡಿದ್ದೀನಿ. ನಮ್ಮ ಪಾಪು ನೋಡಿ ಇದು ಮಾಡ್ತಾಳೆ, ನಾನು ಎತ್ಕೋತೀನಿ ನಾನು ಎತ್ಕೋತೀನಿ ಅಂತಾಳೆ.
तू एवढी पापी मुंडा मत गप्र.
4 ತಿಂಗಳಂದ್ರಿ ಅಲ್ಲ?
ಐದು ಐದು.
ಇಂಜೆಕ್ಷನ್ ಎಲ್ಲ ಆಯ್ತಾ?
ಇನ್ನು ಒಂದೇ ಇದೆ. ನಾವೇ ಹೋಗ್ಲಿಲ್ಲ ಅಲ್ಲಿ, ಅವತ್ತು ಗಂಟಾಗಿತ್ತು.
ಎಲ್ಲಿ ಹೋಗ್ತೀರಾ ಇಂಜೆಕ್ಷನ್ಗೆ?
ಇಲ್ಲಿನೇ, ಇಲ್ಲಿ ಸ್ಕೂಲ್ ಐತಲ್ಲ.
ಶಿಶ್ವಾರದಲ್ಲ?
ಅಲ್ಲಿ
ಏಯ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಏ, ಲಾಡು ಇದೆ. ಗುಂಡು.
ಮುದ್ದು ಕೊಡು ಪಾಪೆ.
ಇವಳು ನೋಡಿ ಕಾಲಲ್ಲ.
ನೋಡು ನೋಡು ನೋಡು. ಗಾಡಿ ನೋಡಿದ್ರೆ ಅನ್ಸ್ಕೊತಾನೆ.
ಹಾ ಹಾ.
ಸೌಂಡ್ ಬಂದ್ರೆ.
ಅಯ್ಯೋ.
ಬಿಟ್ಬಿಡ್ತಾಳೆ. ಎತ್ತಕ್ಕೂ ಬೇಡ. ಗಾಡಿ ಬಂತು, ಗಾಡಿ ಬಂತು, ಗಾಡಿ ಬಂತು. ನೋಡು ನಿಧಾನ.
ಗಾಡಿನ ಹಂಗೆ ನೋಡ್ತದೆ.
ಸ್ಪೀಡ್ ಹೋಗುತ್ತದು.
ಹಿಂಗಿರ್ ಮಕ್ಳು ಹಿಂಗ್ ಕ್ಲೀನಾಗಿದ್ರೆ ಎತ್ಕೊಳಕ್ ಚಂದ.
ಇಲ್ಲ, ಯಾವಾಗ್ಲೂ ಹಂಗೆ ಇಟ್ಟಿರ್ತಾರೆ, ಇವತ್ತೇ ಅಲ್ಲ. ಆಂಟಿ ನೋಡ್ತಾಳಲ್ಲ, ಕ್ಲೀನೇ ಇಡ್ತೀವಿ.
ಹಾ.
ಒಳಗಿದು ಅಂದ್ರೆ ಒಳಗ್ ಹೋಗಿ ಬರ್ತಲ್ಲ, ಬಾಕ್ಲಿ ಮುಚ್ಚಿಬಿಡ್ತೀನಿ.
ಹಾ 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 ಹಾ.
ಗ್ಯಾಸ್ ತರ್ತೀವಿ ಈ ವಾರ.
ಏನಾದ್ರೂ ಹೊಟ್ಟೆ ಗಿಟ್ಟೆ ನೋವು ಬಂದ್ರೆ ನಂಗೆ ಹೇಳಿ, ನಾ ಇವಳು ಪಾಪುದು ಕೋಲಿಕ್ ಆಸಿಡ್ ಬರುತ್ತೆ.
ಹಾ, ಜಾಸ್ತಿ ಅಳ್ತಾನ, ಜ್ವರ ಬರ್ತಾನ ಸ್ವಲ್ಪ.
ಹಾ, ಅವಾಗ ಒಂಚೂರು ಡ್ರಾಪ್ಸ್ ಏನಾದ್ರು ಹಾಕಿದ್ರೆ ಸರಿ.
ಡ್ರಾಪ್ಸ್ ತಂದೀವಿ ನಾವು. ಮುಂದೆ ಈ ವಾರ ಬಿಟ್ಟು ಮುಂದಿನ.
ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ please like, share and comment. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.